ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to G K Karnataka. ಭಾರತವು ತನ್ನ ಶ್ರೀಮಂತ ಸಂಸ್ಕೃತಿ ಮತ್ತು ಪ್ರಾಚೀನ ಪರಂಪರೆಗೆ ಹೆಸರುವಾಸಿಯಾಗಿದೆ. ಭಾರತವು ಅನೇಕ ಐಷಾರಾಮಿ ಭವ್ಯವಾದ ಅರಮನೆಗಳಿಗೆ ನೆಲೆಯಾಗಿದೆ. ಇದು ಅಲ್ಲಿ ವಾಸಿಸುತ್ತಿದ್ದ ರಾಜ ಮನೆತನಗಳ ಸೊಗಸಾದ ಜೀವನ ಶೈಲಿಯ ಬಗ್ಗೆ ಅನೇಕ ಕಥೆಗಳನ್ನು ವಿವರಿಸುತ್ತದೆ. ಅನೇಕವು ಈಗ ಹೋಟೆಲ್ಗಳಾಗಿ ಪರಿವರ್ತನೆಗೊಂಡಿದ್ದರೂ ಈ ರಾಜಮನೆತನದ ಐಷಾರಾಮಿ ಮತ್ತು ಐಷಾರಾಮಿ ಜೀವನ ಶೈಲಿಯಲ್ಲಿ ಉಳಿದಿರುವುದನ್ನು ನೀವು ನೋಡಬಹುದಾಗಿದೆ. ರಾಜ ಮನೆತನದ ಕುಟುಂಬಗಳ ಜೀವನ ಶೈಲಿಯನ್ನು ಪ್ರದರ್ಶಿಸುವ ಮತ್ತು ಭಾರತ ಸರ್ಕಾರವು ಅವರ ರಾಯಧನವನ್ನು ಹೇಗೆ ಸಂರಕ್ಷಿಸಲು ಪ್ರಯತ್ನಿಸಿದೆ ಎಂಬುದನ್ನು ಪ್ರದರ್ಶಿಸುವ ಭಾರತದ ಉನ್ನತ ಅರಮನೆಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ಪಟ್ಟಿಯಲ್ಲಿ ಕರ್ನಾಟಕದ ಮೂರು ರಾಜ ಅರಮನೆಗಳು ಹೆಮ್ಮೆಯ ಸ್ಥಾನವನ್ನು ಪಡೆದುಕೊಂಡಿವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಭಾರತದ ಟಾಪ್ ಹತ್ತರಲ್ಲಿ ಸ್ಥಾನ ಪಡೆದುಕೊಂಡಿರುವ ಹತ್ತು ರಾಜ ಅರಮನೆಗಳನ್ನು ನೋಡೋಣ. Top ten Hawa Mahal. Hawa Mahal ಅಥವಾ ಪ್ಯಾಲೇಸ್ ಆಫ್ the winds ಭಾರತದ ರಾಜಸ್ಥಾನದ ಜೈಪುರ ನಗರದ ಹೃದಯದ ಭಾಗದಲ್ಲಿರುವ ಸುಂದರದ ಐದು ಅಂತಸ್ತಿನ ಅರಮನೆಯಾಗಿದೆ. ಹವಾಮಹಲ್ ಜೈಪುರ ನಗರದ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ ಮತ್ತು ಇದನ್ನು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮಹಾರಾಜ ಸವಾಯಿ ಪ್ರತಾಪ್ ಸಿಂಗ್ ನಿರ್ಮಿಸಿದರು. ಕೆಂಪು ಮತ್ತು ಗುಲಾಬಿ ಮರಳುಗಲ್ಲಿನಿಂದ ಮಾಡಲ್ಪಟ್ಟಿದೆ. ಈ ಅರಮನೆಯು ಜೈಪುರದ ಸಿಟಿ ಪ್ಯಾಲೇಸ್ನ ಅಂಚಿನಲ್ಲಿದೆ ಮತ್ತು ಜೆನೆನಾ ಅಥವಾ ಮಹಿಳೆಯರ ಕೋಣೆಗಳಿಗೆ ವಿಸ್ತರಿಸುತ್ತದೆ. ಮಹಲ್ ಒಟ್ಟು ಒಂಬೈನೂರ ಐವತ್ಮೂರು ಸಣ್ಣ ಕೇಸ್ಮೆಂಟ್ಗಳನ್ನು ಹೊಂದಿದೆ. ಪ್ರತಿಯೊಂದು ಸಣ್ಣ ಲ್ಯಾಟಿಸ್ನಿಂದ ಕೆಲಸ ಮಾಡಿದ ಗುಲಾಬಿ ಕಿಟಕಿ ಬಾಲ್ಕನಿಗಳು ಮತ್ತು ನೇತಾಡುವ ಕಾರ್ನಿಸ್ಗಳೊಂದಿಗೆ ಕಮಾನಿನ ಛಾವಣಿಗಳನ್ನು ಹೊಂದಿದೆ. ಇದು ಮಹಲ್ ಮೂಲಕ ತಂಪಾದ ಗಾಳಿ ಬೀಸುವಂತೆ ಮಾಡುತ್ತದೆ ಮತ್ತು ಬೇಸಿಗೆಯಲ್ಲಿ ತಂಪಾಗಿ ಮತ್ತು ಗಾಳಿಯಾಡುವಂತೆ ಮಾಡುತ್ತದೆ. ಜೈಪುರವು ಉದಯಪುರದಿಂದ ಮುನ್ನೂರ ತೊಂಬತ್ತೆಂಟು ಕಿಲೋಮೀಟರ್, ಉತ್ತರ ಪ್ರದೇಶದ ಆಗ್ರಾದಿಂದ ಇನ್ನೂರ ಮೂವತ್ತಾರು ಕಿಲೋಮೀಟರ್, ನವದೆಹಲಿಯಿಂದ ಇನ್ನೂರೈವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ನೈನ್ ಲಲಿತ ಮಹಲ್ ಅರಮನೆ. ಲಲಿತ ಮಹಲ್ ಅರಮನೆ ಭಾರತದ ಕರ್ನಾಟಕ ರಾಜ್ಯದ ಅರಮನೆ ನಗರಿ ಮೈಸೂರಿನ ಚಾಮುಂಡಿ ಬೆಟ್ಟದ ಬಳಿ ಇದೆ. ನಗರ ಕೇಂದ್ರದಲ್ಲಿರುವ ಪ್ರಸಿದ್ಧ ಮೈಸೂರು ಅರಮನೆಯ ನಂತರ ಇದು ಮೈಸೂರಿನ ಎರಡನೇ ಅತಿ ದೊಡ್ಡ ಅರಮನೆಯಾಗಿದೆ. ಇದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಸಣ್ಣ ಬೆಟ್ಟದ ಮೇಲೆ ಇದೆ. ಸೊಗಸಾದ ಅರಮನೆಯನ್ನು ಶುದ್ಧ ಬಿಳಿ ಬಣ್ಣದಿಂದ ಚಿತ್ರಿಸಲಾಗಿದೆ. ಈಗ ಇದನ್ನು ಪಾರಂಪರಿಕ ಹೋಟೆಲ್ ಆಗಿ ಪರಿವರ್ತಿಸಲಾಗಿದೆ. ಇನ್ನೂ ಅರಮನೆಯ ಮೂಲ ರಾಜಮನೆತನವನ್ನು ನಿರ್ವಹಿಸುತ್ತಿದೆ ಮತ್ತು ಕರ್ನಾಟಕ ಸರ್ಕಾರದ ಘಟಕದಿಂದ ನಡೆಸಲ್ಪಡುತ್ತಿದೆ. ಲಲಿತ ಮಹಲ್ ಅರಮನೆಯು ತನ್ನ ವಾಸ್ತುಶಿಲ್ಪದ ಶ್ರೇಷ್ಠತೆ ಮತ್ತು ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ.
ಮೈಸೂರು ಬೆಂಗಳೂರಿನಿಂದ ಸುಮಾರು ನೂರ ನಲವತ್ತೆರಡು ಕಿಲೋಮೀಟರ್, ಮಂಗಳೂರಿನಿಂದ ಇನ್ನೂರೈವತ್ತಾರು ಕಿಲೋಮೀಟರ್, ಚೆನ್ನೈನಿಂದ ನಾನ್ನೂರ ಎಂಬತ್ತು ಕಿಲೋಮೀಟರ್ ಮತ್ತು ಗೋವಾದಿಂದ ಆರುನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. Top eight Lake Palace. Taj Lake Palace ಮೇವಾರದ ರಾಜವಂಶದ ಹಿಂದಿನ ಬೇಸಿಗೆ ಅರಮನೆಯಾಗಿದ್ದು, ಈಗ ಹೋಟೆಲ್ ಆಗಿ ಮಾರ್ಪಟ್ಟಿದೆ. ಲೇಕ್ ಪ್ಯಾಲೇಸ್ ಭಾರತದ ಉದಯಪುರದ ಪಿಚೋಲಾ ಸರೋವರದಲ್ಲಿರುವ ಜಗ್ ನಿವಾಸ್ ದ್ವೀಪದಲ್ಲಿದೆ ಮತ್ತು ಅದರ ನೈಸರ್ಗಿಕ ಅಡಿಪಾಯ ನಾಲ್ಕು ಎಕರೆಗಳಷ್ಟು ವ್ಯಾಪಿಸಿದೆ. ಪಿಚೋಲಾ ಸರೋವರದ ನಡುವೆ ಇರುವ ಅರಮನೆಯು ನೋಡುಗರಿಗೆ ಸ್ವರ್ಗೀಯ ನೋಟವನ್ನು ನೀಡುತ್ತದೆ. ಒಂದು ಬದಿಯಲ್ಲಿ ಭವ್ಯವಾದ ಅರಾವಳಿ ಬೆಟ್ಟಗಳು ಮತ್ತು ಇನ್ನೊಂದೆಡೆ ಎತ್ತರದ ಅರಮನೆಗಳು ಈ ಸುಂದರವಾದ ಲೇಕ್ ಪ್ಯಾಲೇಸ್ಗೆ ಪರಿಪೂರ್ಣ ಹಿನ್ನೆಲೆಯನ್ನು ನೀಡುತ್ತವೆ. ಉದಯಪುರವು ರಾಜ್ಯದ ರಾಜಧಾನಿ ಜೈಪುರದಿಂದ ಸುಮಾರು ಮುನ್ನೂರ ತೊಂಬತ್ತಾರು ಕಿಲೋಮೀಟರ್, ಗುಜರಾತ್ನ ಗಾಂಧಿನಗರದಿಂದ ಇನ್ನೂರ ಮೂವತ್ತಾರು ಕಿಲೋಮೀಟರ್, ಮಧ್ಯಪ್ರದೇಶದ ಇಂಡೋರ್ನಿಂದ ಮುನ್ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಜೋಧ್ಪುರ್ನಿಂದ ಇನ್ನೂರ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಸೆವೆನ್ ರಾಮ್ಬಾಗ್ ಅರಮನೆ. ರಾಮ್ಬಾಗ್ ಅರಮನೆಯು ಭಾರತದ ರಾಜಸ್ಥಾನದ ಐತಿಹಾಸಿಕ ನಗರ ಜೈಪುರದಲ್ಲಿರುವ ತಾಜ್ನಿಂದ ನಡೆಸಲ್ಪಡುವ ರಾಜಮನೆತನದ ಅತಿಥಿ ಗೃಹ ಹೋಟೆಲ್ ಆಗಿದೆ. ರಾಮ್ಬಾಗ್ ಅರಮನೆಯು ಜೈಪುರದ ಮಹಾರಾಜರ ಹಿಂದಿನ ನಿವಾಸವಾಗಿತ್ತು ಮತ್ತು ಈಗ ಅದ್ಭುತವಾಗಿ ಮರುಸ್ಥಾಪಿಸಲಾದ ಭವ್ಯವಾದ ಐಷಾರಾಮಿ ಕೊಠಡಿಗಳು ಮತ್ತು ಮಾಜಿ ಮಹಾರಾಜರ ಕೋಣೆಗಳು ಕೋಣೆಗಳನ್ನು ಒದಗಿಸುವ ಹೋಟೆಲ್ ಆಗಿದೆ. ಜೈಪುರವು ಉದಯಪುರದಿಂದ ಮುನ್ನೂರ ತೊಂಬತ್ತೆಂಟು ಕಿಲೋಮೀಟರ್, ಉತ್ತರ ಪ್ರದೇಶದ ಆಗ್ರಾದಿಂದ ಇನ್ನೂರ ಮೂವತ್ತಾರು ಕಿಲೋಮೀಟರ್, ನವದೆಹಲಿಯಿಂದ ಇನ್ನೂರೈವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಸಿಕ್ಸ್ ನಿಮ್ರಾನಾ ಕೋಟೆ ಅರಮನೆ. ನಿಮ್ರಾನಾ ಭಾರತದ ರಾಜಸ್ಥಾನದ ಅಲ್ವಾರ್ ಜಿಲ್ಲೆಯ ಪುರಾತನ ಐತಿಹಾಸಿಕ ಪಟ್ಟಣವಾಗಿದೆ. ನೀಮ್ರಾನಾ ಫೋರ್ಟ್ ಪ್ಯಾಲೇಸ್ ರಾಜಸ್ಥಾನದ ಪ್ರಮುಖ ಹೆರಿಟೇಜ್ ಹೋಟೆಲ್ ಮತ್ತು ಭಾರತದ ವಿಶಿಷ್ಟ ಹೋಟೆಲ್ ಎಂದು ಹೆಮ್ಮೆಪಡುತ್ತದೆ. ನಿಮ್ರಾನಾ ಫೋರ್ಟ್ ಪ್ಯಾಲೇಸ್ ದೆಹಲಿಯ ಸಮೀಪವಿರುವ ರೆಸಾರ್ಟ್ ಎಪ್ಪತ್ತೆರಡು ಮಹಲ್ಗಳೊಂದಿಗೆ ಮತ್ತು ವಾರಾಂತ್ಯದ ವಿಹಾರಗಳು, ಹಬ್ಬಗಳು, ಆಚರಣೆಗಳು ಮತ್ತು ಸಮ್ಮೇಳನಗಳಿಗೆ ರೋಮಾಂಚನ ತಾಣವನ್ನು ನೀಡುತ್ತದೆ. ದೆಹಲಿ ಜೈಪುರ ಹೆದ್ದಾರಿಯ ಸಮೀಪವಿರುವ ಈ ವಿಸ್ಮಯ ಸ್ಫೂರ್ತಿದಾಯಕ ಹೆರಿಟೇಜ್ ಹೋಟೆಲ್ ಜೈಪುರದಲ್ಲಿ ನಿಮ್ಮ ರಾಜಮನೆತನದ ವಿಹಾರಕ್ಕೆ ಸೂಕ್ತವಾದ ತಾಣವಾಗಿದೆ. ನೀಮ್ರಾನಾ ಕೋಟೆ ಅರಮನೆಯು ನವದೆಹಲಿಯಿಂದ ಸರಿಸುಮಾರು ನೂರ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಆಗ್ರಾ ಉತ್ತರ ಪ್ರದೇಶದಿಂದ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್, ರಾಜ್ಯ ರಾಜಧಾನಿ ಜೈಪುರದಿಂದ ನೂರ ನಲವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಫೈವ್ ಬೆಂಗಳೂರು ಅರಮನೆ. ಬೆಂಗಳೂರು ಅರಮನೆಯು ಭಾರತದ ಕರ್ನಾಟಕದ ಬೆಂಗಳೂರಿನಲ್ಲಿ ನೆಲೆಗೊಂಡಿರುವ ಸುಂದರವಾದ ಹೆಗ್ಗುರುತಾಗಿದೆ. ಈ ಅರಮನೆಯನ್ನು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ರಾಜ ಚಾಮರಾಜ ಒಡೆಯರ್ರವರು ನಿರ್ಮಿಸಿದರು ಮತ್ತು ಇಂದು ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಇದು ಮೈಸೂರು ಮಹಾರಾಜರ ಬೇಸಿಗೆ ನಿವಾಸವಾಗಿತ್ತು. ಅರಮನೆಯು ಮುಖ್ಯವಾಗಿ ಮರದ ಒಳಾಂಗಣವನ್ನು ಹೊಂದಿದೆ ಮತ್ತು ಉದ್ಯಾನಗಳಿಂದ ಸುತ್ತುವರೆದಿದೆ. ಇದು ಲಾಲ್ಬಾಗ್, ಕಬ್ಬನ್ ಪಾರ್ಕ್, ವಿಧಾನಸೌಧ ಮತ್ತು ಮಾಲ್ಗಳ ಜೊತೆಗೆ ಬೆಂಗಳೂರಿನಲ್ಲಿ ಹೆಚ್ಚು ಭೇಟಿ ನೀಡುವ ತಾಣವಾಗಿದೆ. ಬೆಂಗಳೂರು ಕರ್ನಾಟಕದ ರಾಜ್ಯ ರಾಜಧಾನಿಯಾಗಿದ್ದು, ಚೆನ್ನೈನಿಂದ ಸರಿಸುಮಾರು ಮುನ್ನೂರ ನಲವತ್ತೊಂಬತ್ತು ಕಿಲೋಮೀಟರ್, ಹೈದರಾಬಾದ್ನಿಂದ ಐನೂರ ಎಪ್ಪತ್ತೆರಡು ಕಿಲೋಮೀಟರ್, ಕೊಚ್ಚಿಯಿಂದ ಐನೂರ ಮೂವತ್ತೆರಡು ಕಿಲೋಮೀಟರ್, ಪುಣೆಯಿಂದ ಎಂಟುನೂರ ಮೂವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಫೋರ್ ಸಿಟಿ ಪ್ಯಾಲೇಸ್ ಉದಯಪುರ. ರಾಜಸ್ಥಾನದ ಉದಯಪುರ ನಗರದಲ್ಲಿ ನೆಲೆಗೊಂಡಿರುವ ಅರಮನೆ ಸಂಕೀರ್ಣವಾಗಿದೆ. ಉದಯಪುರ ಸಿಟಿ ಪ್ಯಾಲೇಸ್ ರಾಜಸ್ಥಾನದ ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಪಿಚೋಲಾ ಸರೋವರದ ದಡದಲ್ಲಿ ಶಾಂತಿಯುತವಾಗಿ ನೆಲೆಗೊಂಡಿದೆ ಮತ್ತು ಇದು ರಾಜಸ್ಥಾನದ ಉದಯಪುರದ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ಆಕರ್ಷಣೆಯಾಗಿದೆ. ಇದನ್ನು ಮೇವಾರ್ ರಾಜವಂಶದ ಹಲವಾರು ಆಡಳಿತಗಾರರ ಕೊಡುಗೆಯೊಂದಿಗೆ ಸುಮಾರು ನಾನೂರು ವರ್ಷಗಳ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಅರಮನೆಯು ವಿವಿಧ ಗೋಪುರಗಳು, ಗುಮ್ಮಟಗಳು ಮತ್ತು ಕಮಾನುಗಳನ್ನು ಹೊಂದಿದೆ. ಇದು ಪರಂಪರೆಯ ತಾಣದ ಪರಿಮಳವನ್ನು ಸೇರಿಸುತ್ತದೆ. ಉದಯಪುರವು ರಾಜ್ಯ ರಾಜಧಾನಿ ಜೈಪುರದಿಂದ ಸುಮಾರು ಮುನ್ನೂರ ತೊಂಬತ್ತಾರು ಕಿಲೋಮೀಟರ್, ಗುಜರಾತ್ನ ಗಾಂಧಿನಗರದಿಂದ ಇನ್ನೂರ ಮೂವತ್ತಾರು ಕಿಲೋಮೀಟರ್, ಮಧ್ಯಪ್ರದೇಶದ ಇಂಡೋರ್ನಿಂದ ಮುನ್ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಜೋಧ್ಪುರದಿಂದ ಇನ್ನೂರ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ತ್ರೀ ಲಕ್ಷ್ಮೀ ವಿಲಾಸ ಅರಮನೆ. ವಡೋದರದಲ್ಲಿರುವ ಲಕ್ಷ್ಮೀ ವಿಲಾಸ ಅರಮನೆಯು ಮಹಾರಾಜ ಮೂರನೇ ಸಯಾಜಿರಾವ್ ಗಾಯಕ್ವಾಡ್ರ ಖಾಸಗಿ ನಿವಾಸವಾಗಿದೆ. ಇದನ್ನು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಇದು ಭಾರತದ ಗುಜರಾತ್ನ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಲಕ್ಷ್ಮೀ ವಿಲಾಸ್ ಅರಮನೆಯು ಇಲ್ಲಿಯವರೆಗೆ ನಿರ್ಮಿಸಲಾದ ಅತಿದೊಡ್ಡ ಖಾಸಗಿ ವಾಸಸ್ಥಾನವಾಗಿದೆ ಮತ್ತು ಬಕಿಂಗ್ಹ್ಯಾಮ್ ಅರಮನೆಗಿಂತ ನಾಲ್ಕು ಪಟ್ಟು ದೊಡ್ಡದಾಗಿದೆ. ಬರೋಡಾದ ರಾಜಮನೆತನದ ವಂಶಸ್ಥರು ಇನ್ನೂ ಇಲ್ಲಿ ವಾಸಿಸುತ್ತಿರುವುದರಿಂದ ಕೆಲವು ಪ್ರದೇಶಗಳು ಮಾತ್ರ ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಇದು ಸೂರತ್ನಿಂದ ಸುಮಾರು ನೂರೈವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ರಾಜ್ಯದ ರಾಜಧಾನಿ ಗಾಂಧಿನಗರದಿಂದ ನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಟು ಉಮೈದ್ ಭವನ್ ಅರಮನೆ. ಭಾರತದ ರಾಜಸ್ಥಾನದ ಜೋಧ್ಪುರದಲ್ಲಿರುವ ಉಮೈದ್ ಭವನ್ ಅರಮನೆಯು ವಿಶ್ವದ ಅತಿದೊಡ್ಡ ಖಾಸಗಿ ನಿವಾಸಗಳಲ್ಲಿ ಒಂದಾಗಿದೆ. ವಿಶ್ವದ ಅತಿದೊಡ್ಡ ರಾಜಮನೆತನದ ನಿವಾಸಗಳಲ್ಲಿ ಒಂದಾದ ಗೋಲ್ಡನ್ ಹಳದಿ ಮರಳುಗಲ್ಲಿನ ಉಮೈದ್ ಭವನ್ ಅರಮನೆಯು ಜೋಧ್ಪುರದ ಶೌರ್ಯ ಮತ್ತು ಪ್ರಣಯದ ಸ್ಮಾರಕವಾಗಿದೆ. ಅರಮನೆಯು ಮುನ್ನೂರ ನಲವತ್ತೇಳು ಕೊಠಡಿಗಳನ್ನು ಹೊಂದಿದೆ. ಇವುಗಳನ್ನು ಹಿಂದಿನ ಜೋಧ್ಪುರದ ರಾಜಮನೆತನದವರು ಆಕ್ರಮಿಸಿಕೊಂಡಿದ್ದರು. ಈ ಅರಮನೆಯ ಒಂದು ಭಾಗವು ಇಂದು ಪಾರಂಪರಿಕ ಹೋಟೆಲ್ ಆಗಿದೆ. ಇದನ್ನು ತಾಜ್ ಹೋಟೆಲ್ಗಳು ನಿರ್ವಹಿಸುತ್ತಿವೆ ಮತ್ತು ಇದು ಭಾರತದ ಅತ್ಯುತ್ತಮ ಐಷಾರಾಮಿ ಹೋಟೆಲ್ಗಳಲ್ಲಿ ಒಂದಾಗಿದೆ. ಅರಮನೆಯು ಸಿಂಹಾಸನದ ಕೋಣೆ, ಖಾಸಗಿ ಮೀಟಿಂಗ್ ಹಾಲ್, ಸಾರ್ವಜನಿಕರನ್ನು ಭೇಟಿಯಾಗಲು ದರ್ಬಾರ್ ಹಾಲ್, ಕಮಾನಿನ ಬ್ಯಾಂಕ್ವೆಟ್ ಹಾಲ್, ಖಾಸಗಿ ಡೈನಿಂಗ್ ಹಾಲ್ಗಳು, ಬಾಲ್ ರೂಮ್, ಗ್ರಂಥಾಲಯ, ಒಳಾಂಗಣ ಈಜುಕೊಳ ಮತ್ತು ನಾಲ್ಕು ಟೆನ್ನಿಸ್ ಕೋರ್ಟ್ಗಳನ್ನು ಒಳಗೊಂಡಿದೆ. ಉಮೈದ್ ಭವನ್ ಅರಮನೆಯು ರಾಜ್ಯದ ರಾಜಧಾನಿ ಜೈಪುರದಿಂದ ಸುಮಾರು ಮುನ್ನೂರ ಮೂವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಟಾಪ್ ಒನ್ ಮೈಸೂರು ಅರಮನೆ. ಮೈಸೂರು ಅರಮನೆಯನ್ನು ಅಂಬಾವಿಲಾಸ್ ಅರಮನೆ ಎಂದು ಕರೆಯುತ್ತಾರೆ. ಇದು ಭಾರತದ ಕರ್ನಾಟಕದ ಮೈಸೂರು ನಗರದ ಹೃದಯದ ಭಾಗದಲ್ಲಿರುವ ಐತಿಹಾಸಿಕ ರಾಜಮನೆತನವಾಗಿದೆ.
ಇದು ಒಡೆಯರ್ ರಾಜವಂಶದ ಅಧಿಕೃತ ನಿವಾಸವಾಗಿದೆ. ಮೈಸೂರನ್ನು ಸಾಮಾನ್ಯವಾಗಿ ಅರಮನೆಗಳ ನಗರ ಎಂದು ವಿವರಿಸಲಾಗುತ್ತದೆ ಮತ್ತು ಇದು ಸೇರಿದಂತೆ ಏಳು ಅರಮನೆಗಳಿವೆ. ತಾಜ್ ಮಹಲ್ ನಂತರ ಮೈಸೂರು ಅರಮನೆಯು ಈಗ ಭಾರತದ ಅತ್ಯಂತ ಪ್ರಸಿದ್ಧ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಮೈಸೂರು ಅರಮನೆಗಳು, ದೇವಾಲಯಗಳು, ಉದ್ಯಾನಗಳು, ಅಣೆಕಟ್ಟೆಗಳು, ಜಲಪಾತಗಳು, ಕೋಟೆಗಳು, ವಸ್ತು ಸಂಗ್ರಹಾಲಯಗಳು, ಮೃಗಾಲಯ ಮುಂತಾದ ವಿವಿಧ ಆಕರ್ಷಣೆಗಳನ್ನು ಒದಗಿಸುತ್ತದೆ. ಮೈಸೂರನ್ನು ಪ್ರತಿಯೊಬ್ಬ ಪ್ರವಾಸ ಉತ್ಸಾಹಿಗಳ ಕನಸಿನ ತಾಣವನ್ನಾಗಿ ಮಾಡುತ್ತದೆ. ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಎಂದು ಕರೆಯಲ್ಪಡುತ್ತದೆ. ಮೈಸೂರು ಬೆಂಗಳೂರಿನಿಂದ ಸುಮಾರು ನೂರ ನಲವತ್ತೆರಡು ಕಿಲೋಮೀಟರ್, ಮಂಗಳೂರಿನಿಂದ ಇನ್ನೂರೈವತ್ತಾರು ಕಿಲೋಮೀಟರ್, ಚೆನ್ನೈನಿಂದ ನಾನ್ನೂರ ಎಂಬತ್ತು ಕಿಲೋಮೀಟರ್, ಗೋವಾದಿಂದ ಆರುನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಭಾರತದ ಅತ್ಯಂತ ಭವ್ಯವಾದ ರಾಜ ಅರಮನೆಗಳ ಸಾಲಿನಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಇವು ಫ್ರೆಂಡ್ಸ್, ಭಾರತದಲ್ಲೇ ಟಾಪ್ ಹತ್ತು ಅಗ್ರಸ್ಥಾನದಲ್ಲಿರುವ ಭವ್ಯವಾದ ರಾಜ ಅರಮನೆಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching, friends. Have a nice day.